ಮಕ್ಕಳಿದ್ದಾರೆ. ಬಹಳ ಖುಷಿ ಆಯ್ತು. ಅದು ಕೂಡ ಬಹಳ ಅರ್ಥಪೂರ್ಣವಾದ ಮತ್ತು ಸಮಾಜಮುಖಿಯಾದ ಕೆಲಸ. ಈ ಕೇವಲ ಪ್ರತಿಭಾ ಪುರಸ್ಕಾರ ಮಾಡೋದು ಅಷ್ಟೇ ಅಲ್ಲ, ಈ ತರದ ಮಕ್ಕಳ ಪಾಲನೆ ಪೋಷಣೆ ಮಾಡೋದಿದೆಯಲ್ಲ, ಅದು ಕೂಡ ಒಂದು ಸಮಾಜ ಮೆಚ್ಚುವಂತ, ನಾವೆಲ್ಲರೂ ಕೂಡ ಮೆಚ್ಚುವಂತ ಮತ್ತು ಪ್ರೋತ್ಸಾಹಿಸಬೇಕಾದಂತ ಕೆಲಸ. ಆ ಕೆಲಸವನ್ನ ನಿರಂತರವಾಗಿ ನಾವು ನೀವೆಲ್ಲರೂ ಕೂಡ ಕೈ ಜೋಡಿಸಿ ಮಾಡ್ಬೇಕಾಗುತ್ತೆ. ಆ ಕೆಲಸವನ್ನು ಕೂಡ ನಮ್ಮ ಮುನಿರಾಜು ಮತ್ತು ಅವರ ಬಳಗ, ಕ್ರಾಂತಿವೀರ ಸಂಗೊಳ್ಳಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳು ಅಭಿನಂದನಾರ್ಹರು. ಯಾಕೆಂದ್ರೆ ಈ ತರದ ಒಂದು ಜನ ಮೆಚ್ಚುವಂತ ಸಮಾಜಮುಖಿಯಾದ ಕೆಲಸವನ್ನ ಮಾಡೋದು ಕೇವಲ ಒಬ್ಬರು ಇಬ್ಬರಿಂದ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಿ ಕೈ ಜೋಡಿಸಿದ್ರೆ ಮಾತ್ರ ಆ ತರದ ಆ ಮಕ್ಕಳು ನಾವೆಲ್ಲರೂ ನೋಡ್ತಾ ಇದೀವಿ. ಆ ತಂದೆ ತಾಯಿಗಳು ಇದ್ರು ಇರ್ಬೋದು, ಇಲ್ಲದೆ ಇರ್ಬೋದು, ಪೋಷಕರು ಕೆಲವು ಮಕ್ಕಳಿಗೆ ಇಲ್ಲದೆ ಇರ್ಬೋದು. ಆ ತರದ ಮಕ್ಕಳನ್ನ ಗುರುತಿಸಿ ಅವರಿಗೆ ಒಂದು ಶಿಕ್ಷಣವನ್ನ ಮತ್ತು ಪಾಲ ಪಾಲನೆಯನ್ನ ಪೋಷಣೆಯನ್ನ ಮಾಡುವಂತ ಕೆಲಸ ಇದೆಯಲ್ಲ, ಈ ತರದ ಒಂದು ಉತ್ತಮವಾದ ಕೆಲಸವನ್ನ ಮಾಡಬೇಕಾಗಿತ್ತು, ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ಕಾರ್ಯಕರ್ತರು ನೀವೇನಿದ್ದೀರಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಜೊತೆಗೆ ಇವತ್ತು ಒಂದು ಮಹತ್ವಪೂರ್ಣವಾದ ದಿನ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಆಗಿರುವಂತಹ ಒಂದು ದಿನದಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೀವಿ. ವಿಶೇಷ ಏನು ಅಂತಂದ್ರೆ, ನಮ್ಮ ರಾಷ್ಟ್ರ ಪ್ರೇಮಿ, ದೇಶ ಪ್ರೇಮಿ ಸಂಗೊಳ್ಳಿ ರಾಯಣ್ಣ ಅವರ ಜನ್ಮದಿನ ಇವತ್ತು. ಹಾಗಾಗಿ ಈ ಸಂಗೊಳ್ಳಿ ರಾಯಣ್ಣ ನೌಕರ ಸಂಘದ ಕಾರ್ಯಕ್ರಮನೂ ಕೂಡ ಇವತ್ತೇ ಆಯೋಜನೆ ಮಾಡಿರೋದು ತುಂಬಾ ಅರ್ಥಪೂರ್ಣವಾದ ಕಾರ್ಯಕ್ರಮ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಎಲ್ಲ ಪ್ರತಿಭಾನ್ವಿತ ಮಕ್ಕಳು ಇಲ್ಲಿದ್ದೀರಿ. ರಾಷ್ಟ್ರ ಪ್ರೇಮಿ, ದೇಶ ಪ್ರೇಮಿ ಮತ್ತು ಶೌರ್ಯ ಸಾಹಸಕ್ಕೆ ಹೆಸರಾದಂತವರು ಸಂಗೊಳ್ಳಿ ರಾಯಣ್ಣ ಅವರು. ಅವರೂ ಕೂಡ ಸಾಕಷ್ಟು ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ದೇಶ ಮೆಚ್ಚುವಂತ, ನಾಡು ಕಂಡ ಈ ಸಮುದಾಯ ಮೆಚ್ಚುವಂತ ಕೆಲಸವನ್ನ ರಾಷ್ಟ್ರಪ್ರೇಮಿಯಾಗಿ, ದೇಶಪ್ರೇಮಿಯಾಗಿ ಈ ಹೋರಾಟವನ್ನು ಮಾಡಿ, ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿ ಅವರು ವೀರ ಮರಣವನ್ನು ಅಪ್ತಾರೆ. ಆ ಮರಣವನ್ನು ಅಪ್ಪಿದ್ದ ದಿನಾನೂ ಕೂಡ ಅದು ಕೂಡ ನಾವೆಲ್ಲರೂ ಸ್ಮರಿಸುವಂತ ನಮ್ಮ ಭಾರತದ ದೇಶದ ಜನವರಿ ಇಪ್ಪತ್ತಾರು ರಾಜ್ಯೋತ್ಸವದ ದಿನ. ಆ ಎರಡೂ ದಿನ ನೋಡಿ, ಕಾಕತಾಳೀಯ ಅಂದ್ರೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ದಿನಾನೇ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು. ನಮ್ಮ ದೇಶ ಗಣರಾಜ್ಯವಾಗಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡುವಂತ ಜನವರಿ ಇಪ್ಪತ್ತಾರು ಏನಿದೆ ಸ್ಮರಿಸುವಂತ ದಿನ ಜನವರಿ ಇಪ್ಪತ್ತಾರು ಮತ್ತೆ ಆಗಸ್ಟ್ ಹದಿನೈದು. ನಾವೆಲ್ಲರೂ ಕೂಡ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗ ಮತ್ತು ಈಗ ನೀವೆಲ್ಲರೂ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಇತಿಹಾಸವನ್ನು ಓದಿದ್ದೀರಿ. ಅವರ ಸಾಕಷ್ಟು ಸಾಕ್ಷ್ಯಚಿತ್ರಗಳನ್ನು ಕೂಡ ನಮ್ಮ ಮುನಿರಾಜು ಮತ್ತು ತಂಡ ಎಲ್ರಿಗೂ ತೋರಿಸಿದೆ. ಕೇವಲ ನಾವು ಸಾಕ್ಷ್ಯಚಿತ್ರಗಳನ್ನು ನೋಡುವಂಥದ್ದು, ಇತಿಹಾಸವನ್ನು ಓದೋದು ಅಷ್ಟೇ ಮುಖ್ಯ ಅಲ್ಲ. ಸಂಗೊಳ್ಳಿ ರಾಯಣ್ಣಂತಹ ಒಂದು ದೇಶ ಪ್ರೇಮ, ರಾಷ್ಟ್ರ ಪ್ರೇಮ ಮತ್ತು ನಾಡಿನ ಪ್ರೇಮ ಅದನ್ನೂ ಇಟ್ಕೊಬೇಕಾಗುತ್ತೆ. ಜೊತೆ ಜೊತೆ ಜೊತೆಗೆ ಸಮುದಾಯವನ್ನು ಕೂಡ ನಾವು ಬೆಳೆಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕಾಗುತ್ತೆ. ನಾವೆಷ್ಟೇ ಪ್ರತಿಭಾನ್ವಿತರಿರ್ಬೋದು, ಎಷ್ಟೇ ದೊಡ್ಡ ಅಧಿಕಾರಿಗಳಿರ್ಬೋದು, ಎಷ್ಟೇ ದೊಡ್ಡ ರಾಜಕಾರಣಿ ಇರ್ಬೋದು, ಅಥವಾ ಬೇರೆ ಅಧಿಕಾರಿಗಳಲ್ಲಿ ಇದ್ರೂ ಕೂಡ ಈ ರಾಷ್ಟ್ರಪ್ರೇಮಿ, ದೇಶಪ್ರೇಮಿ ಸಂಗೊಳ್ಳಿ ರಾಯಣ್ಣ ಅವ್ರದ್ದೇನು ಒಂದು ಗುಣಗಳಿತ್ತು, ಆ ಶೌರ್ಯ ಇರ್ಬೋದು, ಸಾಹಸ ಇರ್ಬೋದು, ಮತ್ತೆ ನಿಷ್ಠೆ, ಆ ಲಾಯಲ್ಟಿ ಇತ್ತಲ್ಲ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಆ ಒಂದು ನಿಷ್ಠೆ ಏನಿತ್ತು, ಆ ನಿಷ್ಠೆ ಇದ್ದಿದ್ರಿಂದನೇ ಇವತ್ತು ನಾವೆಲ್ಲರೂ ಕೂಡ ಸಂಗೊಳ್ಳಿ ರಾಯಣ್ಣನ ಪೂಜಿಸ್ತಾ ಇದೀವಿ, ಗೌರವಿಸ್ತಾ ಇದೀವಿ. ಇವತ್ತಿನ ದಿನದಲ್ಲಿ ಆ ನಿಷ್ಠೆ ನಮ್ಗೆಲ್ಲರೂ ಕೂಡ ಇರ್ಬೇಕಾಗುತ್ತೆ. ಅದಕ್ಕೆ ಪ್ರೇರಕವಾಗಿ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸಾಹೇಬರು ರಾಷ್ಟ್ರಪ್ರೇಮಿ, ದೇಶಪ್ರೇಮಿ ಹೆಸರಲ್ಲಿ ಒಂದು ಶಾಶ್ವತವಾದ ಒಂದು ಸ್ಮಾರಕ ಇರಬೇಕು ಅಂತ ಹೇಳಿ ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆಯನ್ನ ನಾವು ಬೆಳಗಾಂ ಜಿಲ್ಲೆಯ ಬೈಲಹೊಂಗಲದಲ್ಲಿ ನಿರ್ಮಾಣ ಮಾಡಿ ಸುಮಾರು ನೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿ ಅಲ್ಲಿ ಎಲ್ಲ ಮಕ್ಕಳು, ದೇಶದ ಎಲ್ಲ ಮಕ್ಕಳು, ಎಲ್ಲಾ ರಾಜ್ಯದ ಮಕ್ಕಳು ಕೂಡ ಅಲ್ಲಿ ಸೈನಿಕ ಶಿಕ್ಷಣವನ್ನ ಪಡೀತಾ ಇದ್ದಾರೆ. ಹಾಗೇನೆ ಏನ್ ಸಾಕ್ಷ್ಯ ಚಿತ್ರವನ್ನ ನೀವು ನೋಡಿದ್ರಲ್ಲ, ಆ ಸಾಕ್ಷ್ಯ ಚಿತ್ರಕ್ಕೆ ಪೂರಕವಾಗಿ ಸಂಗೊಳ್ಳಿ ರಾಯಣ್ಣನ ಹೆಸರಲ್ಲಿ ಕಿತ್ತೂರಿನಲ್ಲಿ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ತುಂಬಾ ಚೆನ್ನಾಗಾಗಿದೆ. ಆ ಮ್ಯೂಸಿಯಂನ ನೀವೆಲ್ಲರೂ ಕೂಡ ಅವಕಾಶ ಸಿಕ್ಕಿದಾಗ ದಯಮಾಡಿ ನೋಡಿ. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಲಾಸ್ಟ್ ಒಂದು ಸುಮಾರು ಆರು ತಿಂಗಳ ಹಿಂದೆ ಉದ್ಘಾಟನೆಯನ್ನು ಕೂಡ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ನೋಡುವಂತ ನೋಡ್ಬೇಕಾದಂತ ಮ್ಯೂಸಿಯಂ. ಸೈನಿಕ ಶಾಲೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಮ್ಯೂಸಿಯಂ ಕೂಡ ಅಷ್ಟೇ ಚೆನ್ನಾಗಿದೆ. ಹಾಗಾಗಿ ಸಂಗೊಳ್ಳಿ ರಾಯಣ್ಣ ಅವರ ಗುಣಗಳನ್ನ, ಅವ್ರದ್ದು ಒಂದು ಪ್ರೇರಕ ಶಕ್ತಿಯನ್ನ ನೀವೆಲ್ಲರೂ ಮೈಗೂಡಿಸ್ಕೊಂಡು ಚೆನ್ನಾಗಿ ಬೆಳಿಬೇಕು. ಈ ಸಮಾಜಕ್ಕೆ ಮತ್ತು ಈ ರಾಷ್ಟ್ರಕ್ಕೆ, ನಾಡಿಗೆ ಒಳ್ಳೆ ಹೆಸರನ್ನ ನೀವೆಲ್ಲರೂ ತರ್ತೀರಿ ಅಂತ ಹೇಳಿ. ಹಾಗೇನೆ ಇವತ್ತೇನು ನೀವೆಲ್ಲರೂ ಪ್ರತಿಭಾನ್ವಿತ ಮಕ್ಕಳು ಇವತ್ತು ಇಲ್ಲಿದ್ದೀರಿ, ನಿಮ್ಮನ್ನೆಲ್ಲರೂ ಕೂಡ ನಾವು ಶೇಕಡ ತೊಂಬತ್ತೈದು ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಎಸ್ ಎಸ್ ಎಲ್ ಸಿ ಅಲ್ಲಿ ಪಡೆದಿದ್ದೀರಿ, ಪಿ ಯು ಸಿ ಅಲ್ಲಿ ಪಡೆದಿದ್ದೀರಿ, ಹಾಗೇನೆ ಬೇರೆ ಬೇರೆ ಕೋರ್ಸ್ಗಳಲ್ಲಿ ಕೂಡ ನೀವು ಓದಿದ್ದೀರಿ. ಸೊ ನಾನು ನೋಡ್ತಾ ಇದ್ದೆ ಈ ಕಾರ್ಯಕ್ರಮಕ್ಕೆ ಮೊದಲು ಬಂದಾಗ ಕುಮಾರಿ ನಿಶ್ಚಲ, ಆ ಮಗು ಎಷ್ಟು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ಲು ಅಂದ್ರೆ ಅದು ಪ್ರತಿಭೆ. ಅದು ಪ್ರತಿಭೆ ಅನ್ನೋದು ಇದೆಯಲ್ಲ, ಇದು ಯಾರ್ದು ಸೊತ್ತಲ್ಲ, ಅದು ಪ್ರತಿಭೆ ಸಾಧಕರ ಸೊತ್ತೇ ಹೊರತು ಸೋಮಾರಿಯ ಸೊತ್ತಲ್ಲ ಅಂತ ಒಂದು ಮಾತಿದೆ. ಹಾಗಾಗಿ ಪರಿಶ್ರಮ ಇದ್ರೆ, ಪ್ರಯತ್ನ ಇದ್ರೆ ಖಂಡಿತ ಕೂಡ ಪ್ರತಿಯೊಬ್ಬ ಮಗುನು ಕೂಡ, ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ದೊಡ್ಡ ಸಾಧಕರಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ. ನೀವೆಲ್ಲರೂ ಕೂಡ ಸತತವಾಗಿ ಪರಿಶ್ರಮ ಪಟ್ಟು ಪ್ರಯತ್ನ ಪಟ್ರೆ ಎಲ್ಲರೂ ಕೂಡ ನೀವು ಒಳ್ಳೊಳ್ಳೆಯ ಆಫೀಸರ್ಸ್ ಆಗುವಂತದ್ದಿರ್ಬೋದು, ಇಂಜಿನಿಯರ್ಸ್ ಆಗುವಂತದ್ದಿರ್ಬೋದು, ವೈದ್ಯರಾಗುವಂತದ್ದಿರ್ಬೋದು. ನೀವೆಲ್ಲರೂ ಕೂಡ ಖಂಡಿತವಾಗಲೂ ನಿಮ್ಗೆ ಒಳ್ಳೆಯ ಉಜ್ವಲವಾದ ಭವಿಷ್ಯ ಇದೆ. ಈಗೇನು ನೀವು ಪ್ರತಿಭೆಯನ್ನ ಸ್ವೀಕರಿಸ್ತಾ ಇದ್ದೀರಿ, ಎಲ್ಲ ಮಕ್ಕಳು ಮನವಿ ಮಾಡೋದು, ಸತತವಾಗಿ ಪರಿಶ್ರಮದಿಂದ ಓದಿದ್ರೆ ಖಂಡಿತ ಕೂಡ ನೀವು ಕೂಡ, ವಿಶೇಷವಾಗಿ ಕೋಲಾರ ಜಿಲ್ಲೆ ಇದೆಯಲ್ಲ, ಕೋಲಾರ ಜಿಲ್ಲೆ ಈ ನಮ್ಮ ಕೆ ಎಸ್ ಆಫೀಸರ್ಸ್ ಗಳಿಗೆ ಒಂದು ಹೇಳಿ ಮಾಡಿದ ಜಿಲ್ಲೆ. I A S ಆಗ್ಬೋದು, ಕೆ ಎ ಎಸ್ ಆಫೀಸರ್ಸ್ ಆಗ್ಬೋದು, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ ಏನ್ ಹೇಳ್ತೀವಿ, ಹಾಗೇನೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತಾನೆ ಒಂದು ಪ್ರತೀತಿ ಇದೆ. ಹಾಗಾಗಿ ನೀವೆಲ್ಲ ಮಕ್ಕಳು ತುಂಬಾ ಚೆನ್ನಾಗಿ ಓದಿತ್ತ ಓದ್ತಾ ಇದ್ದೀರಾ. ಸಾಕಷ್ಟು ಜನ ನನಗೆ ಗೊತ್ತಿರುವಂತವ್ರು I A S officers ಇದ್ದಾರೆ, ಕೆ ಎ ಎಸ್ ಆಫೀಸರ್ಸ್ ಇದ್ದಾರೆ, I P S officers ಇದ್ದಾರೆ. ನೀವೆಲ್ಲರೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ಉನ್ನತ ಅಧಿಕಾರಿಗಳಾಗ್ಬೋದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ನ- ಮನವಿಯನ್ನು ಮಾಡ್ತೀನಿ. ಮುಂದುವರೆದು ನಮ್ಮ ಮುನಿರಾಜು ಮತ್ತು ತಂಡ ಏನ್ ಕೆಲಸ ಮಾಡ್ತಾ ಇದಾರಲ್ಲ, ಒಂದು ಅನಾಥಾಶ್ರಮದ ಮಕ್ಕಳನ್ನ ಅವರೇ ಎಲ್ಲ ಸದಸ್ಯರು ಒಟ್ಟುಗೂಡಿ ಆರ್ಥಿಕವಾಗಿ ಎಲ್ಲ ಫಂಡ್ ಅನ್ನ ಮೊಬಿಲೈಸ್ ಮಾಡಿ ಆ ಮಕ್ಕಳಿಗೆ ಆಗ ಅಗತ್ಯ ಇರುವಂತ ಎಲ್ಲ ಶಿಕ್ಷಣ ಮತ್ತೆ ಊಟ, ವಸತಿ ಈ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ನಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ. ಸಾಕಷ್ಟು ಉದ್ಯಮಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಬೇರೆ ಬೇರೆ ರೂಪದ ಕಾಂಟ್ರಾಕ್ಟರ್ಸ್ಗಳಾಗ್ಬೋದು, ಎಲ್ಲರೂ ಈ ಸಂಘಟನೆಗೆ ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಿದ್ರೆ ಆ ತರದ ಇಪ್ಪತ್ತು ಮಕ್ಕಳನ್ನ ಐವತ್ತು ಮಕ್ಕಳು ಮಾಡುವಂಥದ್ದು, ಐವತ್ತು ಮಕ್ಕಳನ್ನ ನೂರು ಮಕ್ಕಳು ಮಾಡಿ ಸಾಕಷ್ಟು ಮಕ್ಕಳಿಗೆ ನಾವು ಪೋಷಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕೆಲಸ ಮಾಡ್ತೀರಿ ಅಂತ ಹೇಳಿ ನಾವು ಕೂಡ ನಿಮ್ ಜೊತೆಗಿದ್ದೀವಿ ಮುನಿರಾಜ್ ಅವರೇ. ಮತ್ತೆ ನೀವು ತಂಡದ ಎಲ್ಲ ಸದಸ್ಯರಿಗೆ ನಮ್ದು ಕೂಡ ಸರ್ಕಾರದ ವತಿಯಿಂದ ಏನಾದ್ರೂ ಕೆಲಸಗಳಿದ್ರೆ ದಯಮಾಡಿ ತಿಳಿಸಿ, ನಾವು ಕೂಡ ಮಾಡ್ತೀವಿ. ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ನಾವು ಎಲ್ಲರೂ ಕೂಡ ನಿಮ್ಗೆ ಕೈ ಜೋಡಿಸ್ತೀವಿ. ನಿಮ್ ಸಂಘಕ್ಕೆ ಒಳ್ಳೇದಾಗ್ಲಿ, ನೀವು ಇದೇ ರೀತಿಯ ಹೆಚ್ಚಿನ ಕೆಲಸಗಳನ್ನ ಮಾಡಿ ಅಂತ ಆಶಯವನ್ನು ವ್ಯಕ್ತಪಡಿಸಿ ಎಲ್ರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.